Welcome to health and beauty tips channel. Friends, ಒಂದಿಷ್ಟು ಜನಕ್ಕೆ ಚಿಂತೆ ಇರುತ್ತೆ, ಟೆನ್ಷನ್ ಇರುತ್ತೆ, ನಮ್ಮ ಸ್ಕಿನ್ ಗ್ಲೋ ಆಗಿಲ್ಲ, ನಾವು ಡಾರ್ಕ್ ಆಗಿದ್ದೀವಿ, ಡಾರ್ಕ್ ಸ್ಪಾಟ್ಸ್ ಇದೆ, ಪಿಂಪಲ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಟೆನ್ಷನ್ ಮಾಡ್ಕೋತಾರೆ, ತುಂಬ ಬೇಜಾರು ಕೂಡ ಮಾಡ್ಕೋತಾರೆ. ಅದಕ್ಕೆ ಸಾಕಷ್ಟು ರೀತಿಯ ಟ್ರೀಟ್ಮೆಂಟ್ನೂ ತೊಗೋತಾರೆ. ಇಲ್ಲ ಅಂದರೆ ಹೊರ್ಗಡೆ ಹೋಗಿ ಒಂದಿಷ್ಟು ರೀತಿಯ ಪ್ರಾಡಕ್ಟ್ ತೊಗೊಂಡು ಫೇಸ್ಗೆ ಅಪ್ಲೈ ಮಾಡ್ತಾರೆ. ಏನೇ ಮಾಡಿದ್ರೂ ಫೇಸ್ ಗ್ಲೋ ಆಗಿಲ್ಲ ಅಂತ ಟೆನ್ಷನ್ ಮಾಡ್ಕೋತಾರೆ. ಸೊ ಅಂಥವ್ರಿಗೆ ಒಂದಿಷ್ಟು ಟಿಪ್ಸ್ನ ಕೊಡ್ತೀನಿ. ಇದನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಸ್ಕಿನ್ ನೀಟಾಗಿ ಇಟ್ಕೋಬೋದು, ಮತ್ತು ಫೇಸು ಗ್ಲೋ ಆಗಿರುತ್ತೆ, ಮತ್ತು ಯಾವುದೇ ರೀತಿಯ ಮಾರ್ಕ್ಸ್ ಇದ್ರೂ ಹೋಗುತ್ತೆ. ಬನ್ನಿ ಆ ಟಿಪ್ಸ್ ಯಾವುದಂತ ನೋಡೋಣ. ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ. ನೀವು ತಲೆಗೆ ಹಾಕೋಬೇಕಂತ ಕೊಬ್ಬರಿ ಎಣ್ಣೆನ ತಂದಿಟ್ಟಿರ್ತೀರ ಅಲ್ವಾ? ಆ ಕೊಬ್ಬರಿ ಎಣ್ಣೆನ ನೀವು ಡೈಲಿ ಅಂದರೆ ರಾತ್ರಿ ಮಲ್ಗೋವಾಗ, ಅಂದರೆ ಮಲ್ಗೋಕ್ಕೆ ಮುಂಚೆ ನೀಟಾಗಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡಿ, ಒಂದು 2 to 3 minutes massage ಮಾಡಿ. ಮಸಾಜ್ ಮಾಡಿ ಆದಮೇಲೆ ಅದನ್ನು ಹಾಗೆ ಬಿಡಿ. ಮತ್ತು ಮಸಾಜ್ ಯಾವ ರೀತಿ ಮಾಡಬೇಕಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಒಂದು 2 to 3 minutes massage ಮಾಡಿದ್ರೆ ಸಾಕು. ಮತ್ತು ಬೆಳಿಗ್ಗೆ ಎದ್ದು ಬಿಸಿನೀರಲ್ಲಿ ಅಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ಮುಖನ ತೊಳ್ಕೊಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ. ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಚಿಕ್ಕ ಮಕ್ಕಳಿಗೆ ನೋಡಿರ್ಬೋದು, ಸ್ನಾನ ಮಾಡೋ ಮುಂಚೆ ಮೈಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಮತ್ತು ಸ್ನಾನ ಮಾಡಿಸ್ತಾಯಿದ್ರು. ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ? ಯಾಕೆ ಅಂದರೆ ಮಕ್ಕಳ ಸ್ಕಿನ್ ಗ್ಲೋ ಬರುತ್ತೆ ಮತ್ತು ಹೆಲ್ತಿಯಾಗಿ ಇರ್ತಾರೆ ಅಂತ. ಮತ್ತು ಸೂರ್ಯನ ಕಿರಣ ಬಿದ್ದಾಗ ಸ್ಕಿನ್ ಟ್ಯಾನ್ ಆಗಿರುತ್ತೆ. ಅದೇ ಈ ಕೊಬ್ಬರಿ ಎಣ್ಣೆ ಹಚ್ಚಿದಾಗ ಆ ಟ್ಯಾನ್ ಹೋಗುತ್ತೆ. ಸೊ ಕೊಬ್ಬರಿ ಎಣ್ಣೆ ಹಚ್ಚಿ ಹಚ್ಚಿ ಅದೇ ರೀತಿ ಕೊಬ್ಬರಿ ಎಣ್ಣೆ ಒಂದೇ ಅಲ್ಲ, ಅದ್ರ ಜೊತೆಗೆ ಅರಶಿನ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಸ್ಕಿನ್ ಇನ್ನೂ ಗ್ಲೋ ಬರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಸೊ ಟ್ರೈ ಮಾಡುವಾಗ ಏನು ಮಾಡಬೇಕಂದ್ರೆ, ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಅಂದರೆ ಬೆಚ್ಚಗೆ ಮಾಡಿಕೊಂಡು ಅದ್ರ ಜೊತೆ ಬೇಕು ಅಂದರೆ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊಳ್ಳಿ. ಇಲ್ಲಾಂದರೂ ಹಾಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಬೋದು. ಸೊ ಇದನ್ನು ಹಚ್ಚುವಾಗ ಮುಖಕ್ಕೆ ಮತ್ತು ಕುತ್ತಿಗೆ ಭಾಗಕ್ಕೆ ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಮತ್ತು ನಿಮ್ಮ ಸ್ಕಿನ್ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಮತ್ತು ನೆಕ್ಸ್ಟ್ ನಮ್ಮ ಸ್ಕಿನ್ ಚೆನ್ನಾಗಿ ಕಾಣಿಸ್ಬೇಕು ಮತ್ತು ಗ್ಲೋ ಆಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನೀವು ಏನು ಮಾಡಿ ಅಂದರೆ, ಅಲೋವೆರಾ ಜೆಲ್. ಇದನ್ನು ಅಂಗಡಿಯಿಂದ ತರಬೇಕಂತ ಏನಿಲ್ಲ, ಎಲ್ಲರೂ ಮನೆಯಲ್ಲೇ ಪಾಟ್ಗಳಲ್ಲಿ ಅಲೋವೆರಾ ಜೆಲ್ನ ಹಾಕ್ಕೊಂಡಿರ್ತಾರೆ ಅಲ್ವಾ? ಸೊ ಅಲೋವೆರಾ ಸ್ಕಿನ್ಗೆ ತುಂಬ ಒಳ್ಳೆಯದು. ಯಾರಾದರೂ ಅಲೋವೆರಾ ಮನೆಯಲ್ಲೇ ಇಲ್ಲ ಅಂತಂದರೆ ಅಂಗಡಿನಲ್ಲಿ ಸಿಗೋ ಅಲೋವೆರಾ ಜೆಲ್ನೇ ತೊಗೊಳ್ಳಿ, ಅದು ನ್ಯಾಚುರಲ್ ಆಗಿ ಇರುತ್ತೆ.
ಗಿಡ ಇರೋರು ಅಲೋವೆರಾ ಜೆಲ್ನ ತೊಗೊಂಡು ಅದನ್ನು ಮಧ್ಯಭಾಗ ಕಟ್ ಮಾಡಿ ಅದರಲ್ಲಿ ಬರೋ ಜೆಲ್ಲನ್ನು ಮುಖಕ್ಕೆ ಹಚ್ಚೋದ್ರಿಂದ ಮುಖ ತುಂಬ ಗ್ಲೋ ಬರುತ್ತೆ. ಯಾವುದೇ ಒಂದು ಮಾರ್ಕ್ಸ್ ಕೂಡ ಇರಲ್ಲ. ಮೇಯ್ನಾಗಿ ಪಿಂಪಲ್ ಹೋಗುತ್ತೆ ಮತ್ತು ಪಿಂಪಲ್ ಕಡಿಮೆಯಾಗಿ ಪಿಂಪಲ್ ಆಗೋದು ಕಡಿಮೆ ಆಗುತ್ತೆ. ಸೊ ಅಲೋವೆರಾ ರೆಗ್ಯುಲರಾಗಿ ಹಚ್ಚಿ ಮಸಾಜ್ ಮಾಡಿ 15ರಿಂದ 20 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡಿ. ತಣ್ಣೀರಿಂದ ಇಲ್ಲಾಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ಫೇಸ್ ವಾಶ್ ಮಾಡಿ. ಆವಾಗ ನಿಮ್ಮ ಸ್ಕಿನ್ ತುಂಬ ಗ್ಲೋ ಕಾಣಿಸುತ್ತೆ. ಮತ್ತು ಒಂದಿಷ್ಟು ಜನಕ್ಕೆ ಇದನ್ನು ಹಚ್ಚೋದ್ರಿಂದ ಇಚ್ಚಿಂಗ್ ಆಗ್ಬೋದು, ಸ್ಟಾರ್ಟಿಂಗ್ ಇಚ್ಚಿಂಗ್ ಆಗುತ್ತೆ. ಈ ರೀತಿ ಆದರೆ ನಿಮ್ಮ ಸ್ಕಿನ್ ಯಾವುದಕ್ಕೆ ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನ ನೋಡಿಕೊಂಡು ಹಚ್ಚಿ. ಇದು ತುಂಬಾ ಒಳ್ಳೆಯದು. ಇದು ನಿಮ್ಮ ತ್ವಚೆಯನ್ನು ನ್ಯಾಚುರಲ್ ಆಗಿ ಚೆನ್ನಾಗಿ ಗ್ಲೋ ಮಾಡುತ್ತೆ. ನೆಕ್ಸ್ಟ್ ಬಂದು ಹಾಲು. ಹಾಲು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ? ಆ ಹಸಿ ಹಾಲನ್ನು ಹತ್ತಿ ತೊಗೊಂಡು ಹತ್ತಿಯಿಂದ ಫೇಸ್ನ ಮಸಾಜ್ ಮಾಡ್ಕೊಳ್ಳಿ. ಹತ್ತಿ ಇಲ್ಲ ಅಂದರೆ ಹಾಗೇ ಮಸಾಜ್ ಮಾಡ್ಕೋಬೋದು. ನಿಮ್ಮ ಫೇಸಿಗೆ ಮತ್ತು ಕುತ್ತಿಗೆ ಭಾಗಕ್ಕೆ ನೀಟಾಗಿ ಮಸಾಜ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ. ಹಾಗೆ ಹಾಲನ್ನು ಕುಡಿಯೋದ್ರಿಂದನೂ ಅಷ್ಟೇ ಹೆಲ್ತ್ಗೆ ತುಂಬ ಒಳ್ಳೆಯದು. ನಮ್ಮ ಮೂಳೆ ಗಟ್ಟಿಯಾಗುತ್ತೆ ಮತ್ತು ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಹಾಗೆ ಮುಖಕ್ಕೆ ಮತ್ತು ಕೈಗೆ ಹಚ್ಚೋದ್ರಿಂದನೂ ತುಂಬ ಗ್ಲೋ ಆಗುತ್ತೆ. ಹಳ್ಳಿ ಕಡೆ ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಹಾಲನ್ನು ಕಾಯಿಸಿದಾಗ ಮೇಲ್ಗಡೆ ಕೆನೆ ಬರುತ್ತಲ್ಲ, ಆ ಕೆನೆನ ಅದನ್ನು ನೈಟ್ ಟೈಮ್ ಹಚ್ಕೋತಾಯಿದ್ರು. ಆ ರೀತಿ ಮಾಡಿದ್ರೂ ಸ್ಕಿನ್ ಗ್ಲೋ ಆಗುತ್ತೆ. ಹಾಲಿನ ಜೊತೆ ಇನ್ನೇನಾದ್ರು ಸೇರಿಸ್ಕೋಬೇಕು ಅಂತ ಇದ್ದರೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಹಾಲಿನ ಜೊತೆ ಮಿಕ್ಸ್ ಮಾಡಿ ಅದನ್ನು ಫೇಸ್ಗೆ ಹಚ್ಚೋದ್ರಿಂದ ಫೇಸು ತುಂಬ ಗ್ಲೋ ಆಗುತ್ತೆ. ನೆಕ್ಸ್ಟ್ ಬಂದು ಜೇನುತುಪ್ಪ. ಜೇನುತುಪ್ಪ ತೊಗೊಂಡು ಅದಕ್ಕೆ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಚೋದ್ರಿಂದ ಫೇಸ್ ಗ್ಲೋ ಆಗಿ ಕಾಣಿಸುತ್ತೆ. ಹಾಲಿನ ಜೊತೆಗೆ ಸ್ವಲ್ಪ ಅರಿಶಿನ, ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ಸ್ಕಿನ್ ಟೈಟಾಗಿ ಗ್ಲೋ ಬರುತ್ತೆ, ರಿಂಕಲ್ಸ್ ಹೋಗೋಕ್ಕೆ ಸಹಾಯ ಮಾಡುತ್ತೆ. ಸೊ ಈ ರೀತಿ 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ. ಕಡಲೆ ಹಿಟ್ಟು ಬಂದು ಒಂದು ಜಿಡ್ಡಿನ ಅಂಶ ಆಗಿರುತ್ತೆ, ಅದರಿಂದ ಇದು ಜಿಡ್ಡಿನ ಅಂಶನ ಕಡಿಮೆ ಮಾಡುತ್ತೆ. ಕೆಲವರು ಡೈಲಿ ಕಡಲೆ ಹಿಟ್ಟಿನಿಂದ ಮುಖ ವಾಶ್ ಮಾಡ್ತಾರೆ. ಇದರಿಂದ ಆಯಿಲ್ ಅಂಶ ಇದ್ದರೆ ಕಡಿಮೆ ಆಗುತ್ತೆ ಮತ್ತು ಸ್ಕಿನ್ ಗ್ಲೋ ಆಗುತ್ತೆ, ಪಿಂಪಲ್ಸ್ ಬರೋದನ್ನ ತಡೆಗಟ್ಟುತ್ತೆ. ನೆಕ್ಸ್ಟ್ ಬಂದು ಪಪಾಯ ಅಂದರೆ ಪರಂಗಿ ಹಣ್ಣು. ಇದನ್ನು ಜೇನುತುಪ್ಪ ಜೊತೆ ಮಿಕ್ಸ್ ಮಾಡಿ ಸ್ಕಿನ್ಗೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ಅಂಗಡಿಗಳಲ್ಲಿ ಸಿಗುತ್ತೆ ಅಲ್ಲ ಪಪಾಯಿ ಪ್ಯಾಕ್ ಅಂತ ಹೇಳ್ಬಿಟ್ಟು. ಸೊ ಪಪಾಯಿ ಪ್ಯಾಕ್ ಬದಲು ನಾವು ಒರ್ಜಿನಲ್ ಆಗಿ ಸಿಗೋ ಪಪಾಯನ್ನೇ ತೊಗೊಂಡು ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಹಚ್ಚೋದ್ರಿಂದ ಫೇಸನ್ನು ತುಂಬ ಗ್ಲೋ ಬರುತ್ತೆ. ಮತ್ತು ನೆಕ್ಸ್ಟ್ ಬಂದು ನಾವು ನೀರನ್ನ ತುಂಬ ಕುಡಿಬೇಕು. ಇವಾಗ ಹೇಳಿರೋ ಎಲ್ಲ ಟಿಪ್ಸ್ ಜೊತೆ 2ರಿಂದ 3 ಲೀಟ್ರ್ ನೀರು ಕುಡಿಯೋದ್ರಿಂದ ನಾವು ಹೈಡ್ರೇಟ್ ಆಗಿರ್ತೀವಿ ಮತ್ತು ಸ್ಕಿನ್ ಒಳಗಡೆಯಿಂದ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಹೆಲ್ತಿಯಾಗಿರ್ತೀವಿ. ದೇಹದಲ್ಲಿ ಏನೇ ವಿಷಕಾರಿ ಅಂಶ ಇದ್ರೂ ಈ ನೀರು ಹೊರಗಡೆ ತೆಗೆದಾಕತ್ತೆ ಮತ್ತು ದೇಹದಲ್ಲಿ ಇರೋ ಎಲ್ಲ ಕೆಟ್ಟ ಅಂಶನೂ ಇದು ಹೊರಗಡೆ ತೆಗೆದಾಕೋದ್ರಿಂದ ನಮ್ಮ ಸ್ಕಿನ್ ಸ್ಮೂತಾಗಿ ಮತ್ತು ಸ್ವಲ್ಪ ವಾಟರ್ ಜಾಸ್ತಿ ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮತ್ತು ನೆಕ್ಸ್ಟ್ ಬಂದು ಟೊಮೊಟೊ ಮತ್ತು ಆಲೂಗೆಡ್ಡೆ, ಇದು ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲ. ಸೊ ಇದೆರಡನ್ನು ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ ಹಚ್ಚೋದ್ರಿಂದನೂ ಸ್ಕಿನ್ ತುಂಬ ಗ್ಲೋ ಆಗಿ ಮತ್ತು ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲದಕ್ಕಿಂತ ಮೇಯ್ನಾಗಿ ಟೆನ್ಷನ್, ಸ್ಟ್ರೆಸ್ ಇಂದ ಹೊರಗಡೆ ಬನ್ನಿ. ದೈಹಿಕವಾಗಿ ಅಲ್ಲ ಮಾನಸಿಕವಾಗಿಯೂ ಹೆಲ್ತಿಯಾಗಿರಬೇಕು ಅಂದರೆ ಟೆನ್ಷನ್ ಕಡಿಮೆ ಮಾಡ್ಕೋಬೇಕು. ಇಷ್ಟೆಲ್ಲ ಟಿಪ್ಸ್ ಯೂಸ್ ಮಾಡ್ತೀವಿ, ಆದರೆ ಮನಸ್ಸಲ್ಲಿ ಏನೋ ಕೊರಗಿರುತ್ತೆ, ಏನೇ ಮಾಡಿದ್ವು ಅಷ್ಟು ಗ್ಲೋ ಅನಿಸಲ್ಲ. ಯಾಕೆ ಅಂದರೆ ನಮ್ಮ ಮನಸ್ಸು ಆರೋಗ್ಯವಾಗಿ ನಾವು ಖುಷಿಯಾಗಿದ್ದರೆ ಮಾತ್ರ ನಾವು ಏನು ಮಾಡಿದ್ರೂ ಅದು ನಮ್ಮ ಮುಖದಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಆಗ ನಾವು ಏನು ಟಿಪ್ಸ್ ಯೂಸ್ ಮಾಡಿದ್ದೀವಿ ಅದು ವರ್ಕ್ ಆಗಿ ಸ್ಕಿನ್ ಗ್ಲೋ ಆಗಿ ಕಾಣಿಸುತ್ತೆ. ಸೊ ಎಲ್ಲರಿಗೂ ಸ್ಟ್ರೆಸ್, ಟೆನ್ಷನ್ ಇದ್ದೇ ಇರುತ್ತೆ. ಸೊ ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ನಮ್ಮ ಸ್ಕಿನ್ನ ಹೆಲ್ತಿಯಾಗಿ ಗ್ಲೋ ಆಗಿ ಇಟ್ಕೊಳ್ಳೋಣ. ಇವಾಗ ಬನ್ನಿ ಫೇಸ್ನ ಹೇಗೆ ಮಸಾಜ್ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿದ್ರಲ್ಲ ಫೇಸ್ನ ಯಾವ ರೀತಿ ಮಸಾಜ್ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದೇ ರೀತಿ ಹೆಲ್ತ್ ಆ್ಯಂಡ್ ಬ್ಯೂಟಿ ಟಿಪ್ಸ್ಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you everyone.